ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈಗ ತಾಲೂಕಾ ಸಂಚಾಲಕರು ನಜೀರಾ ಬೇಗಂ ಮಾಂಜ್ರೇಕರ್ ಮೇಡಮ್ ರವರಿಂದ ಪ್ರ- ಈ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಆಡಬೇಕೆಂದು ಸವಿನಯವಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ನಾವು ಗುರುಕುಲದಲ್ಲಿ ಗುರುವನ್ನು ವಂದಿಸುತ್ತಾ ಈ ಮಧ್ಯಾಹ್ನದ ಉಪಹಾರ ಯೋಜನೆಯ ಆ, ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಶೈಕ್ಷಣಿಕ ಜಿಲ್ಲೆ ಸಿರ್ಸಿ ಹಾಗೂ ತಾಲೂಕ್ ಪಂಚಾಯತ್ ಹಳಿಯಾಳ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಸಾಕ್ಷರತಾ ಇಲಾಖೆ ಆ, ಕರ್ನಾಟಕ, ಅದೇ ರೀತಿಯಾಗಿ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಇವರ ವತಿಯಿಂದ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಾರ್ವಜನಿಕರಿಂದ ಒಂದು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಆ, ಗ್ರಾ- ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎರಡ್ ಸಾವಿರದ ಒಂಬತ್ತರಿಂದ ಜಾರಿಯಲ್ಲಿದೆ. ಏನಂತ ಹೇಳಿದ್ರೆ, ಸರ್ಕಾರದಿಂದ ಏನು ಅನುದಾನ ಬರ್ತದೆ ಅದನ್ನು ಅನುದಾನದ ಸದ್ಬಳಕೆಯಾಗಬೇಕು ಮತ್ತು ಜನರಿಗೆ ಉಪಯೋಗ ಆಗಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಗ್ರಾಮೀಣ ಭಾಗದಲ್ಲಿ ಮಾತ್ರ ಇಷ್ಟು ದಿನ ಚಾಲನೆಯಲ್ಲಿತ್ತು. ಇದರ ಕಾರ್ಯವೈಖರಿಯನ್ನು ಗಮನಿಸಿ ಸರ್ಕಾರ ಇವಾಗ ಇದು ಶಿಕ್ಷಣ ಇಲಾಖೆಗೂ ಕೂಡ ಜಾರಿ ಮಾಡಿದೆ.
ಬ್ರೈಟ್ನೆಸ್ ಇಟ್ಟಿದೆ ಇಷ್ಟೆಲ್ಲ ಬರ
ಆ ಕಾರಣಕ್ಕಾಗಿ ಶಿಕ್ಷಣ ಇಲಾಖೆಯಲ್ಲಿ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯಾದ ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆ ಅಂತ ಹೇಳಿದ್ರೆ ಮಧ್ಯಾಹ್ನದ ಉಪಹಾರ ಯೋಜನೆ ಮತ್ತು ಸಮಗ್ರ ಶಿಕ್ಷಣ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಬೇಕನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರಲ್ಲಿ ಶಿಕ್ಷಣ ಇಲಾಖೆ ಮತ್ತು ಸಾಕ್ಷರತಾ ಇಲಾಖೆಯಿಂದ ಗುರುತಿಸಿ ಸಾಮಾಜಿಕ ಪರಿಶೋಧನೆಯನ್ನು ಆ, ಒಂದು ರಾ- ನಮ್ಮ ಮೂವತ್ತೊಂದು ಜಿಲ್ಲೆಯಿಂದ ಐದು ತಾಲೂ ಒಂದು ತಾಲೂಕಿನಲ್ಲಿ ಐದು ಶಾಲೆಗಳನ್ನು ಆಯ್ಕೆ ಮಾಡಿದ್ದಾರೆ. ಆ ಐದು ಶಾಲೆಗಳ ಪೈಕಿ ನಮ್ಮ ನಂಬರ್ ಒನ್ ಶಾಲೆ ಕೂಡ ಆಯ್ಕೆ ಮಾಡಿ ಇದಕ್ಕೆ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಂತ ಹೇಳಿ ನಮಗೆ ದಿನಾಂಕ ಹತ್ತು ಆ, ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇವತ್ತು ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ನಾಲ್ಕು ದಿನಗಳ ಕಾಲ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಾಗ್ತದೆ. ಈ ಸಾಮಾಜಿಕ ಪರಿಶೋಧನೆ ಆ, ಯಲ್ಲಿ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ಈ ಮಧ್ಯಾಹ್ನ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಶಾಲೆಯಲ್ಲಿ ಬಿಡುಗಡೆಯಾದ ಅನುದಾನ ಎಷ್ಟು, ಆ ಅನುದಾನಕ್ಕೆ ಸಂಬಂಧಪಟ್ಟಂತೆ ಬಳಸಿದ ಖರ್ಚು ವೆಚ್ಚಗಳು ಸರಿಯಾಗಿದ್ದಾವೆ ಇಲ್ಲ, ಫಲಾನುಭವಿಗಳಿಗೆ ಮುಟ್ಟುವುದೇ ಇಲ್ಲ, ಇಲ್ಲ ಫಲಾನುಭವಿ ಅಂತ ಹೇಳಿದ್ರೆ ಮಕ್ಕಳಾಗಿರ್ತಾರೆ, ಆ ಮಕ್ಕಳಿಗೆ ಮುಟ್ಟುವುದೇ ಇಲ್ಲ, ಮತ್ತೆ ಮಕ್ಕಳು ಆಹಾರ ಸೇವಿಸಿ ಏನಾದ್ರೂ ತೊಂದರೆ ಆಗ್ತಾ ಇದೆಯಾ ಅಥವಾ ಇನ್ನೂ ಉತ್ತಮ ರೀತಿಯಲ್ಲಿ ಏನಾದ್ರೂ ಅವರಿಗೆ ಆಹಾರ ಒದಗಿಸಬೇಕಂತ ಹೇಳಿ ಸರ್ಕಾರ ಒಂದು ನಿಟ್ಟಿನಲ್ಲಿ ವರದಿಯನ್ನು ಕೇಳ್ತದೆ.
ಭಾಳ ದೂರ ಹೋಗ್ಬೇಡ್ರಿ, ಸ್ವಲ್ಪ ಅಲ್ಲೇ ಗಾಳಿ.
ಆ ಕಾರಣಕ್ಕಾಗಿ ಅದು ಕೇವಲ ಅಧಿಕಾರಿ ವರ್ಗದವರೇ ಮಾತ್ರ ಪರಿಶೀಲನೆ ಮಾಡದೆ ಸಾರ್ವಜನಿಕರ ಸಮ್ಮುಖದಲ್ಲಿ ಆ ವರದಿಯನ್ನು ಇಟ್ಟು, ಅಂದ್ರೆ ಒಂದು ಶಾಲೆಗೆ ಎಷ್ಟು ಅನುದಾನ ಬಿಡುಗಡೆ ಆಗ್ತದೆ ಮತ್ತು ಯಾವ ಪ್ರಮಾಣದಲ್ಲಿ ಆಹಾರವನ್ನು ಪೂರೈಕೆ ಮಾಡ್ತಾರೆ ಅದು ಸಾರ್ವಜನಿಕರಿಗೆ ಗೊತ್ತಾಗ್ಬೇಕನ್ನೋ ಕಾರಣಕ್ಕಾಗಿ ಇಂಥ ಸಾಮಾಜಿಕ ಪರಿಶೋಧನೆಯ ಸಭೆಯನ್ನು ಸರ್ಕಾರ ಏರ್ಪಡಿಸಿದೆ. ಅದಕ್ಕೆ ಅನುಗುಣವಾಗಿ ನಾವು ನಾಲ್ಕು ದಿನಗಳ ಕಾಲ ಶಾಲೆ ಇದು ಸಾಮಾ- ಸಾಮಾಜಿಕ ಪರಿಶೋಧನೆಯನ್ನು ಮಾಡಿದ್ದೇವೆ. ಈ ಯೋಜನೆಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿರುವ ಪ್ರತಿಯೊಂದು ಮಗುವು ಕೂಡ ಶಾಲೆಗೆ ದಾಖಲಾತಿ ಆಗ್ಬೇಕು. ದಾಖಲಾತಿ ಜೊತೆಗೆ ಊಟದ ಜೊತೆಗೆ ಪಾಠನೂ ಇರಬೇಕು ಮಗುವಿಗೆ. ಅಂದ್ರೆ ಶಾಲೆ ಆ, ಮಧ್ಯಂತರದಲ್ಲಿ ಮಕ್ಕಳು ಶಾಲೆ ಬಿಡಬಾರ್ದು ಯಾವ ಮಗು ಕೂಡ. ಪ್ರತಿಯೊಂದು ಮಗುವಿಗೆ ಊಟದ ಜೊತೆಗೆ ಪಾಠವನ್ನು ಇದ್ರೆ ಕೂಡ ಆ, ಕೆಲವೊಂದು ಅನುಕೂಲಸ್ಥರು ಇರ್ತಾರೆ, ಅವರಿಗೆ ಎಲ್ಲಾ ರೀತಿಯ ವ್ಯವಸ್ಥೆ ಇರ್ತದೆ, ಮನೆಯಿಂದನೇ ಟಿಫಿನ್ ಬಾಕ್ಸ್ ಕಳಿಸ್ಕೊಟ್ಟಿರ್ತಾರೆ. ಆದ್ರೆ ಅನಾನುಕೂಲ ಇದ್ದಂತ ಮಕ್ಕಳಿಗೆ ಊಟ ಇರೋದಿಲ್ಲ. ಆ ಕಾರಣಕ್ಕಾಗಿ ಪಾಲಕರು ತಮ್ಮ ಜೊತೆಗೆ ಮಕ್ಕಳ ಕೆಲಸ ಮಾಡುವಂತ ಸ್ಥಳದಲ್ಲಿ ಮಕ್ಕಳಿಗೂ ಕರ್ಕೊಂಡು ಹೋಗ್ತಾರೆ. ಇಂಥ ವ್ಯವಸ್ಥೆ ಆಗಬಾರ್ದು. ಪ್ರತಿಯೊಂದು ಮಗುವಿಗೂ ಕೂಡ ಶಿಕ್ಷಣ ಸಿಗ್ಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಗೊಂಡ್ಬಂದಿದೆ. ಒಟ್ಟು ಇದು ಎರಡ್ ಸಾವಿರದ ಎರಡರಲ್ಲಿ ಮೊದಲು ಆ, ಮೊಟ್ಟ ಮೊದಲ ಬಾರಿಗೆ ಏಳು ಜಿಲ್ಲೆಗಳಲ್ಲಿ ಸಾಮಾಜಿಕ ಪರಿ ಇದು ಮಧ್ಯಾಹ್ನದ ಉಪಹಾರ ಯೋಜನೆಯನ್ನು ಜಾರಿಗೆ ಮಾಡಿತು ಸರ್ಕಾರ. ಆ ನಂತರ ಇದು ಎರಡ್ ಸಾವಿರದ ಮೂರರಲ್ಲಿ ಉಳಿದ ಎಲ್ಲ ಜಿಲ್ಲೆಗಳಿಗೂ ಸಾಮಾಜಿಕ ಇದು ಮಧ್ಯಾಹ್ನದ ಉಪಹಾರ ಯೋಜನೆಯನ್ನು ಜಾರಿಗೆ ಮಾಡಿತು. ಆ ನಂತರ ಎರಡ್ ಸಾವಿರದ ಆರು ಮತ್ತು ಏಳರಲ್ಲಿ ಏನಂತ ಹೇಳಿದ್ರೆ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೂ ಕೂಡ ಮಧ್ಯಾಹ್ನದ ಉಪಹಾರ ಯೋಜನೆಯನ್ನು ಸರ್ಕಾರ ಜಾರಿಗೆ ಮಾಡಿತು. ಇದರಲ್ಲಿ ಏನಂತ ಹೇಳಿದ್ರೆ ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಂಯೋಜನೆಯಲ್ಲಿ ಇದಕ್ಕೆ ಅನುದಾನ ಬಿಡುಗಡೆ ಆಗ್ತದೆ. ಒಂದರಿಂದ ಐದನೇ ಎಂಟನೇ ತರಗತಿವರೆಗೆ ರಾಜ್ಯ ಸರ್ಕಾರದ ಅನುದಾನ, ಆನಂತರ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಕೇಂದ್ರ ಸರ್ಕಾರದ ಅನುದಾನ ಈ ಯೋಜನೆಯಲ್ಲಿ ಬಿಡುಗಡೆ ಆಗ್ತದೆ. ಈ ಯೋಜನೆಯಲ್ಲಿ ಏನೇನ್ ಮಕ್ಕಳಿಗೆ ಪೂರೈಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದರಿಂದ ಐದನೇ ತರಗತಿಯ ಮಗುವಿಗೆ ಸರ್ಕಾರ ಒಂದು ದಿನಕ್ಕೆ ನೂರು ಗ್ರಾಂ ಅಕ್ಕಿ, ಇಪ್ಪತ್ತು ಗ್ರಾಂ ಬೇಳೆ, ಐವತ್ತು ಗ್ರಾಂ ತರಕಾರಿ, ನಾಲ್ಕು ಗ್ರಾಂ ಐದು ಗ್ರಾಂ ಎಣ್ಣೆ, ಎರಡು ಗ್ರಾಂ ಉಪ್ಪು, ಒಟ್ಟು ಪರಿವರ್ತನಾ ವೆಚ್ಚ ಸೇರಿ ಐದು ರೂಪಾಯಿ ನಲವತ್ತೈದು ಪೈಸಾ ಒಂದು ದಿನಕ್ಕೆ ಒಂದು ಮಗುವಿಗೆ ಬಿಡುಗಡೆ ಮಾಡ್ತದೆ. ಅದೇ ರೀತಿಯಾಗಿ ಹೈಸ್ಕೂಲ್ ಮಕ್ಕಳಿಗೆ ಅಂದ್ರೆ ಆರರಿಂದ ಹತ್ತನೇ ತರಗತಿಯ ಮಗುವಿಗೆ ಒಂದು ದಿನಕ್ಕೆ ನೂರ ಐವತ್ತು ಗ್ರಾಂ ಅಕ್ಕಿ, ಮೂವತ್ತು ಗ್ರಾಂ ಬೇಳೆ, ಎಪ್ಪತ್ತೈದು ಗ್ರಾಂ ತರಕಾರಿ, ಏಳು ಪಾಯಿಂಟ್ ಐವತ್ತು ಗ್ರಾಂ ಎಣ್ಣೆ, ಆನಂತರ ನಾಲ್ಕು ಗ್ರಾಂ ಉಪ್ಪು, ಒಟ್ಟು ಸೇರಿ ಎಂಟು ರೂಪಾಯಿ ಹದಿನೇಳು ಪೈಸೆ ಈ ಯೋಜನೆಯಲ್ಲಿ ಸರ್ಕಾರ ಬಿಡುಗಡೆ ಮಾಡ್ತದೆ. ಈ ಪರಿವರ್ತನಾ ವೆಚ್ಚವನ್ನು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ತರಕಾರಿಗಳ ಬೆಲೆ ಮತ್ತು ಎಲ್ಲ ಧಾನ್ಯಗಳ ಬೆಲೆ ಹೆಚ್ಚಾಗಿರುವುದರಿಂದ ಒಂದರಿಂದ ಐದನೇ ತರಗತಿಯವರೆಗೆ ಆ, ಈಗ ಆರು ರೂಪಾಯಿ ಹತ್ತೊಂಬತ್ತು ಪೈಸೆ ಕೊಡ್ತಾ ಇದೆ. ಅದೇ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರೆಗೆ ಒಂಬತ್ತು ರೂಪಾಯಿ ಅರವತ್ತೊಂಬತ್ತು ಪೈಸೆಯನ್ನು ಹೆಚ್ಚುವರಿ ಮಾಡಿದೆ. ಅದು ಮುಂದಿನ ದಿನಗಳಲ್ಲಿ ಜಾರಿ ಆಗ್ತದೆ. ಅಂದ್ರೆ ಪ್ರಸಕ್ತವಾಗಿ ಹಳೇದೇನಿದೆಯಲ್ಲ ಅದರಲ್ಲಿಯೇ ನಡೀತಾ ಇದೆ. ಇದರ ಜೊತೆಗೆ ಎರಡ್ ಸಾವಿರದ ಹದಿಮೂರರಿಂದ ಕ್ಷೀರಭಾಗ್ಯ ಯೋಜನೆ ಅಂತ ಜಾರಿಯಾಯಿತು. ಏನಂದ್ರೆ ಮಕ್ಕಳಿಗೆ ವಾರದ ಐದು ದಿನ ಬಿಸಿ ಹಾಲನ್ನು ಕೊಡುವಂಥದ್ದು. ಈ ಬಿಸಿ ಹಾಲು ಏನಂತ ಹೇಳಿದ್ರೆ ಪ್ರತಿಯೊಂದು ಮಗುವಿಗೆ ಒಂದರಿಂದ ಹತ್ತನೇ ತರಗತಿವರೆಗೆ ಹದಿನೆಂಟು ಗ್ರಾಂ ಹಾಲಿನ ಪುಡಿಯಲ್ಲಿ ನೂರ ಐವತ್ತು ಎಂ ಎಲ್ ನೀರಿನಲ್ಲಿ ಹಾಗೂ ಹತ್ತು ಗ್ರಾಂ ಸಕ್ಕರೆ ಬೆರೆಸಿ ಅವರಿಗೆ ಪ್ರತಿದಿನ ವಾರದ ಐದು ದಿನ ಬಿಸಿ ಹಾಲನ್ನು ಕೊಡಬೇಕು. ಆನಂತರ ರಾಗಿ ಮಾಲ್ಟನ್ನು ಕೊಡುವಂಥದ್ದು ಬಂತು. ಇದು ಕೂಡ ವಾರದಲ್ಲಿ ಮೂರು ದಿನ, ಅಂದ್ರೆ ಹಾಲಿನ ಜೊತೆಗೆ ವಾರದಲ್ಲಿ ಮೂರು ದಿನ ರಾಗಿ ಮಾಲ್ಟನ್ನು ಕೊಡ್ತಾ ಇದ್ದಾರೆ. ಆ, ಇದು ಐದು ಗ್ರಾಂ ರಾಗಿ ಮಾಲ್ಟನ್ನು ಬೆರೆಸಿ ಮಕ್ಕಳಿಗೆ ಕೊಡುವಂತ ವ್ಯವಸ್ಥೆ ಇದೆ. ಅದರ ಜೊತೆಗೆ ಮತ್ತೊಂದು ಏನ್ ಬಂತಂತ ಹೇಳಿದ್ರೆ, ಚಿಕ್ಕಿ ಮತ್ತು ಮೊಟ್ಟೆ, ಬಾಳೆಹಣ್ಣು, ಇದು ಮಕ್ಕಳ ಅಭಿರುಚಿಗೆ ಅನುಗುಣವಾಗಿ ಮಕ್ಕಳು ಯಾವ್ದು ಇಷ್ಟಪಡ್ತಾರಲ್ಲ ಆ ಆಹಾರವನ್ನು ಆಯ್ಕೆ ಮಾಡ್ಕೊಳ್ಬಹುದು. ಅವರು ಚಿಕ್ಕಿ ಆದ್ರೂ ತಗೊಳ್ಬಹುದು, ಬಾಳೆಹಣ್ಣಾದ್ರೂ ತಗೊಳ್ಬಹುದು ಅಥವಾ ಮೊಟ್ಟೆ ಆದ್ರೂ ಆಯ್ಕೆ ಮಾಡ್ಕೊಳ್ಬಹುದು. ಇದು ಕೂಡ ಈ ಯೋಜನೆಯಲ್ಲಿದೆ. ಒಟ್ಟಾರೆಯಾಗಿ ಸಾಕಷ್ಟು ಅನುದಾನ ಈ ಯೋಜನೆಯಲ್ಲಿ ಬರ್ತಾ ಇದೆ. ಇದರ ಸದ್ಬಳಕೆ ಆಗ್ಬೇಕು ಮತ್ತು ಅದು ಜನರಿಗೆ ಇದ್ರ ಬಗ್ಗೆ ಅರಿವಿರ್ಬೇಕು. ಪಾಲಕರಿಗೆ ಅಂದ್ರೆ ಮಕ್ಕಳಿಗೆ ನೀವು ಕಳಿಸ್ಕೊಡ್ತೀರಿ, ಶಾಲೆಯಲ್ಲಿ ಇವತ್ತು ಏನು ಆಹಾರ ನೀಡಿದ್ರು ನಿಮ್ಗೆ ಅದ್ರ ಬಗ್ಗೆ ನಿಮ್ಗೆ ಪರಿಜ್ಞಾನ ಇರ್ಬೇಕು. ಮತ್ತೆ ಏನಂತ ಹೇಳಿದ್ರೆ ಸರ್ಕಾರದಿಂದ ಏನೇನು ಯೋಜನೆಗಳು ಕೊಡ್ತಾ ಇದೆ ಅದು ಎಲ್ಲರಿಗೂ ತಲುಪಿದೆ ಇಲ್ಲ ಅನ್ನೋದಕ್ಕಾಗಿ ಈ ಇಂಥ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನೇ ಲೋಪದೋಷಗಳಾದ್ರೂ ಅಥವಾ ಊಟ ಚೆನ್ನಾಗಿಲ್ಲ ಅಥವಾ ಮಕ್ಕಳಿಗೆ ಏನಾದ್ರೂ ತೊಂದರೆ ಆಗ್ತಾ ಇದೆ ಅಂಥದ್ದು ಏನಾದ್ರೂ ಸಮಸ್ಯೆಗಳಿದ್ರೆ ಈ ಸಭೆಯಲ್ಲಿ ನೀವು ಮುಕ್ತವಾಗಿ ಚರ್ಚೆ ಮಾಡಬಹುದು. ನಿಮ್ಮ ಚರ್ಚೆ ಮತ್ತು ಸಲಹೆಗಳನ್ನು ನಾವು ಸರ್ಕಾರಕ್ಕೆ ವರದಿ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ಈ ಯೋಜನೆಯಲ್ಲಿ ಮತ್ತಷ್ಟು ಏನಾದ್ರೂ ಬದಲಾವಣೆ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಆ ಆ ಕಾರಣಕ್ಕಾಗಿ ಈ ಸಭೆಯನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಇಷ್ಟು ಜನ ಪಾಲಕರು ಸೇರಿದಿರಿ ಈ ಸಭೆಯಲ್ಲಿ. ಎಲ್ಲರೂ ತಮ್ಮ ಸಲಹೆ ಸೂಚನೆಗಳನ್ನು ಕೊಡ್ಬೇಕಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಇಲ್ಲಿವರೆಗೆ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತಾ ಇದ್ದೇನೆ. ಈಗ ಈ ಶಾಲೆಯಲ್ಲಿ ಬಿಡುಗಡೆಯಾದ ಒಟ್ಟು ಅನುದಾನ ಮತ್ತು ನಾವು ಪರಿಶೀಲಿಸಿದ ವರದಿಯನ್ನು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಮುಂದೆ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ತದನಂತರ ಈ ಯೋಜನೆಯ ಬಗ್ಗೆ ನೀವು ಚರ್ಚೆ ಮಾಡಬಹುದು. ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮಕ್ಕೆ ಸದಾಶಯದ ನುಡಿವಿತ್ತು ಕಾರ್ಯಕ್ರಮದ ರೂಪುರೇಷೆಗಳನ್ನು ಸವಿವರವಾಗಿ ತಿಳಿಸಿದಂತಹ ತಾಲೂಕಾ ಸಂಚಾಲಕರಂತಹ ನಜೀರಾ ಬೇಗಂ ಮಾನ್ವೇಕರ್ ಮೇಡಮ್ ರವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಈಗ ವರದಿ ಮಂಡನಾ ಅವಧಿ, ಅದು ಸಾಮಾಜಿಕ ಪರಿಶೋಧನಾ ವರದಿ ಮಂಡನೆ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಮಾರ್ತಾ ಕಿತ್ತೂರವರಿಂದ.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಅಂದರೆ ಮಧ್ಯಾಹ್ನದ ಉಪಹಾರ ಯೋಜನೆಯ ಸಾಮಾಜಿಕ ಪರಿಶೋಧನೆಯ ಸಂಕ್ಷಿಪ್ತ ವರದಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಾತಿವಾರು ವಿದ್ಯಾರ್ಥಿಗಳ ಸಂಖ್ಯೆ, ಒಟ್ಟು ಮಕ್ಕಳ ಸಂಖ್ಯೆ ಒಂದು ಸಾವಿರದ ಎಂಬತ್ತೆಂಟು, ಪರಿಶಿಷ್ಟ ಜಾತಿ ನೂರ ಇಪ್ಪತ್ತೈದು, ಪರಿಶಿಷ್ಟ ಪಂಗಡ ಐವತ್ತ್ಮೂರು, ಇತರೆ ಒಂಬೈನೂರ ಹತ್ತು, ಹೀಗೆ ಒಟ್ಟು ಒಂದು ಸಾವಿರದ ಎಂಬತ್ತೆಂಟು. ತರಗತಿವಾರು ಮಕ್ಕಳ ಸಂಖ್ಯೆ: ಒಂದನೇ ತರಗತಿ ಪರಿಶಿಷ್ಟ ಜಾತಿ ಹತ್ತು, ಪಂಗಡ ಮೂರು, ಇತರೆ ಅರವತ್ತೆಂಟು. ಎರಡನೇ ತರಗತಿ ಪರಿಶಿಷ್ಟ ಜಾತಿ ಹನ್ನೆರಡು, ಪಂಗಡ ಜೀರೋ, ಇತರೆ ಅರವತ್ತೆಂಟು. ಮೂರನೇ ತರಗತಿ ಪರಿಶಿಷ್ಟ ಜಾತಿ ಹದಿಮೂರು, ಪಂಗಡ ಐದು, ಇತರೆ ಎಪ್ಪತ್ತೈದು. ನಾಲ್ಕನೇ ತರಗತಿ ಪರಿಶಿಷ್ಟ ಜಾತಿ ಇಪ್ಪತ್ತೆರಡು, ಪಂಗಡ ಒಂಬತ್ತು, ಇತರೆ ನೂರ ಹನ್ನೊಂದು. ಐದನೇ ತರಗತಿ ಪರಿಶಿಷ್ಟ ಜಾತಿ ಹದಿನೈದು, ಪಂಗಡ ನಾಲ್ಕು, ಇತರೆ ನೂರ ಒಂಬತ್ತು. ಆರನೇ ತರಗತಿ ಪರಿಶಿಷ್ಟ ಜಾತಿ ಇಪ್ಪತ್ತು, ಪಂಗಡ ಹನ್ನೊಂದು, ಇತರೆ ನೂರ ಎಂಬತ್ತೆಂಟು.
ಏಳನೇ ತರಗತಿ ಪರಿಶಿಷ್ಟ ಜಾತಿ ಹದಿನಾಲ್ಕು, ಪಂಗಡ ಒಂಬತ್ತು, ಇತರೆ ನೂರ ನಲವತ್ತೈದು. ಎಂಟನೇ ತರಗತಿ ಪರಿಶಿಷ್ಟ ಜಾತಿ ಹತ್ತೊಂಬತ್ತು, ಪಂಗಡ ಹನ್ನೆರಡು, ಇತರೆ ನೂರ ನಲವತ್ತಾರು. ಹೀಗೆ ಒಟ್ಟು ಪರಿಶಿಷ್ಟ ಜಾತಿ ನೂರ ಇಪ್ಪತ್ತೈದು, ಪರಿಶಿಷ್ಟ ಪಂಗಡ ಐವತ್ತ್ಮೂರು, ಇತರೆ ಒಂಬೈನೂರ ಹತ್ತು ಮಕ್ಕಳು ಇರುತ್ತಾರೆ. ಶಾಲಾ ರಿಜಿಸ್ಟರ್ನಂತೆ ಮಕ್ಕಳ ದಾಖಲಾತಿ ಮತ್ತು ಹಾಜರಾತಿ ದಿನಾಂಕ ಇಪ್ಪತ್ತೇಳು ಒಂದು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಈವರೆಗಿನ ಒಟ್ಟು ಮಕ್ಕಳ ದಾಖಲಾತಿ ನೂರ ಎಂಬತ್ತೆಂಟು. ಮೊದಲನೇ ದಿನ ನಾವು ಭೇಟಿ ನೀಡಿದಾಗ ಮಕ್ಕಳ ಹಾಜರಾತಿ ಎಂಟುನೂರ ತೊಂಬತ್ತೆರಡು, ಒಟ್ಟು ಗೈರಾದ ಮಕ್ಕಳು ನೂರ ತೊಂಬತ್ತಾರು, ಹೆಣ್ಣು ಮಕ್ಕಳು ಎಪ್ಪತ್ನಾಲ್ಕು ಹಾಗೂ ಗಂಡು ಮಕ್ಕಳು ನೂರ ಇಪ್ಪತ್ತೆರಡು. ಎರಡನೇ ದಿನ ನಾವು ಭೇಟಿ ನೀಡಿದ ದಿನ ಹಾಜರಾದ ಮಕ್ಕಳು ಎಂಟುನೂರ ತೊಂಬತ್ತೆರಡು, ಒಟ್ಟು ಮಕ್ಕಳ ಸಂಖ್ಯೆ ನೂರ ತೊಂಬತ್ತೇಳು, ಗೈರಾದ ಹೆಣ್ಣು ಮಕ್ಕಳು ಅರವತ್ತೇಳು, ಗಂಡು ಮಕ್ಕಳು ನೂರ ಮೂವತ್ತು. ಹಾಗೂ ಮೂರನೇ ದಿನ ಒಂಬೈನೂರ ಐದು ಮಕ್ಕಳ ಹಾಜರಾತಿ, ಒಟ್ಟು ಗೈರಾದ ಮಕ್ಕಳು ನೂರ ಎಂಬತ್ನಾಲ್ಕು, ಹೆಣ್ಣು ಮಕ್ಕಳು ಎಪ್ಪತ್ತಾರು ಹಾಗೂ ಗಂಡು ಮಕ್ಕಳು ನೂರ ಎಂಟು. ಸ್ನ್ಯಾಪ್ನಲ್ಲಿರುವ ಮಕ್ಕಳ ದಾಖಲಾತಿ ಹಾಗೂ ಶಾಲಾ ರಿಜಿಸ್ಟರ್ನಲ್ಲಿರುವ ಮಕ್ಕಳ ದಾಖಲಾತಿ ವಿವರ. ಶಾಲಾ ದಾಖಲೆಯಂತೆ ನೂರ ಎಂಬತ್ತೆಂಟು ಮಕ್ಕಳು ಇರುತ್ತಾರೆ ಹಾಗೂ ರಿಜಿಸ್ಟರ್ನಂತೆ ಹಾಜರಾತಿಯ ಸಂಖ್ಯೆ ಎಂಟುನೂರ ತೊಂಬತ್ತೆರಡು, ಒಟ್ಟು ಎಂಬತ್ತೆರಡು ಪರ್ಸೆಂಟೇಜ್. ಅರವತ್ತೈದು ಮಕ್ಕಳು ಕುಟ್ಟಿ ವಸತಿ ಶಾಲೆಯಲ್ಲಿ ಊಟ ಸೇವಿಸುವುದರಿಂದ ಮತ್ತು ಮೂವತ್ತ್ನಾಲ್ಕು ಮಕ್ಕಳು ಅನಾರೋಗ್ಯದ ಕಾರಣ ಮನೆಯಿಂದ ಡಬ್ಬಿ ತರುವುದರಿಂದ ಮಧ್ಯಾಹ್ನದ ಉಪಹಾರ ಯೋಜನೆಯ ಬಿಸಿ ಊಟ ಸೇವನೆ ಮಾಡದೇ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲಾ ಆಡಳಿತಾತ್ಮಕ ಅನುದಾನ ಬಿಡುಗಡೆ ಮತ್ತು ಬಳಕೆಯಾದ ವಿವರ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪ್ರಾರಂಭಿಕ ಶುಲ್ಕ ಹದಿನಾಲ್ಕು ಲಕ್ಷ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತಾರು ಪಾಯಿಂಟ್ ಎಪ್ಪತ್ತೈದು ಪೈಸೆ ಇರುತ್ತದೆ. ಅನುದಾನ ಬಿಡುಗಡೆ ಹತ್ತೊಂಬತ್ತು ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಲಕ್ಷ ನಲವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ರೂಪಾಯಿ. ಅನುದಾನ ಬಿಡುಗಡೆ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆರು ಲಕ್ಷ ಅರವತ್ತೆಂಟು ಸಾವಿರದ ಏಳ್ನೂರ ಅರವತ್ತ್ಮೂರು ರೂಪಾಯಿ. ಅನುದಾನ ಬಿಡುಗಡೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತು ರೂಪಾಯಿ. ಅನುದಾನ ಬಿಡುಗಡೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಲಕ್ಷ ನಲವತ್ತಾರು ಸಾವಿರದ ಒಂಬೈನೂರ ಐವತ್ತಾರು ರೂಪಾಯಿ. ಅನುದಾನ ಬಿಡುಗಡೆ ಅಂದರೆ ಗೋಣಿಚೀಲ ಮಾರಿದ ಹಣ ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಅನುದಾನ ಬಿಡುಗಡೆ ಎಸ್ ಡಿ ಎಂ ಸಿ ಖಾತೆಯ ಹಣ ಇದರಲ್ಲಿ ಜಮಾ ಆಗಿರುವುದು ಇಪ್ಪತ್ತೆರಡು ಸಾವಿರ. ಅನುದಾನ ಬಿಡುಗಡೆ ಸಕ್ಕರೆ ಹಾಗೂ ಮೊಟ್ಟೆ ಹಣ ಎರಡು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೇಳು ರೂಪಾಯಿ. ಅನುದಾನ ಬಿಡುಗಡೆ ಸ್ವಾನಿರ್ಭರ್ ಹಣ ಜಮಾ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ಹದಿನೈದು. ಒಟ್ಟು ಬಡ್ಡಿ ಮೊತ್ತ ಮೂವತ್ತೊಂಬತ್ತು ಸಾವಿರದ ನೂರ ಎಂಬತ್ತ್ಮೂರು. ಹೀಗೆ ಒಟ್ಟು ಅನುದಾನ ಬಿಡುಗಡೆಯಾಗಿದ್ದು ಮೂವತ್ತೆರಡು ಲಕ್ಷ ನಲವತ್ತ್ಮೂರು ಸಾವಿರದ ಮುನ್ನೂರ ಆರು ಪಾಯಿಂಟ್ ಎಪ್ಪತ್ತೈದು ಪೈಸೆ. ಇದರಲ್ಲಿ ಬಳಕೆಯಾದ ವಿವರ: ಶಾಲಾ ಹಂತದಲ್ಲಿ ಖರೀದಿಸಿದಲ್ಲಿ ಮೊಟ್ಟೆ, ಬಾಳೆಹಣ್ಣು ಮತ್ತು ಶೇಂಗಾ ಚಿಕ್ಕಿ ಎರಡು ಲಕ್ಷ ಎಪ್ಪತ್ತು ಸಾವಿರದ ಏಳ್ನೂರ ಹದಿನಾರು ರೂಪಾಯಿ. ಅನುದಾನ ಬಿಡುಗಡೆಯಾದ ಮೊತ್ತ ಪರಿವರ್ತನಾ ಅನುದಾನ ಒಂದು ಲಕ್ಷ ನಲವತ್ತಾರು ಸಾವಿರದ ನಲವತ್ತಾರು ರೂಪಾಯಿ. ತರಕಾರಿ ಸಾದಿಲ್ವಾರ್ ಅಂದರೆ ತರಕಾರಿ ತಂದದ್ದು ನಾಲ್ಕು ಲಕ್ಷ ಮೂವತ್ತೈದು ಸಾವಿರದ ಐದುನೂರ ಇಪ್ಪತ್ತೊಂದು. ಅನುದಾನ ಬಿಡುಗಡೆ ಸಕ್ಕರೆ ಸಾದಿಲ್ವಾರ್ ಐವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆರಡು. ಅಕ್ಷರ ದಾಸೋಹ ಯೋಜನೆಗೆ ಪರಿಕರವನ್ನು ತರಿಸಿದ್ದು ಮೂವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ರೂಪಾಯಿ. ಬ್ಯಾಂಕ್ ಚಾರ್ಜಸ್ ಒಂದು ಸಾವಿರದ ನಾಲ್ಕುನೂರ ಹದಿನಾರು. ಇತರೆ ಖರ್ಚು ಅಂದರೆ ಎಸ್ ಡಿ ಎಂ ಖಾತೆಗೆ ಜಮಾ ಆಗಿ ಖಾತೆಯ ಹಣ ಜಮಾ ಆಗಿದ್ದು ವಾಪಸ್ ಕಟ್ಟಿದ್ದು ಇಪ್ಪತ್ತೆರಡು ಸಾವಿರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಬಿಡುಗಡೆಯಾದ ಹಾಗೂ ಬಳಕೆಯಾದ ವಿವರ: ಪ್ರಾರಂಭಿಕ ಶುಲ್ಕ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡು ಲಕ್ಷ ಎಪ್ಪತ್ತಾರು ಸಾವಿರದ ಹದಿಮೂರು ರೂಪಾಯಿ. ಅನುದಾನ ಬಿಡು ಬಿಡುಗಡೆ ಇಲೆಕ್ಷನ್ ಊಟದ ಖರ್ಚು ಜಮಾ ಆಗಿದ್ದು ಎರಡು ಸಾವಿರದ ಐದುನೂರು. ಅನುದಾನ ಬಿಡುಗಡೆ ಆರು ಏಳು ಇಪ್ಪತ್ತ್ನಾಲ್ಕರಂದು ಐದು ಲಕ್ಷ ಅರವತ್ತೆಂಟು ಸಾವಿರದ ಎಂಬತ್ತೊಂಬತ್ತು ರೂಪಾಯಿ. ಅನುದಾನ ಬಿಡುಗಡೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೂವತ್ತೆಂಟು ನಾಲ್ಕುನೂರ ಒಂಬತ್ತು ರೂಪಾಯಿ. ಅನುದಾನ ಬಿಡುಗಡೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐವತ್ತು ಸಾವಿರದ ನಾಲ್ಕುನೂರು. ಅನುದಾನ ಬಿಡುಗಡೆ ಅಜೀಂ ಪ್ರೇಮ್ಜಿಯವರ ಮೊಟ್ಟೆ ಹಣ ಜಮಾ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತಾರು ಸಾವಿರದ ಇನ್ನೂರ ಐವತ್ತಾರು ರೂಪಾಯಿ. ಅನುದಾನ ಬಿಡುಗಡೆ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹನ್ನೆರಡು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ. ಅನುದಾನ ಬಿಡುಗಡೆ ಮೊಟ್ಟೆ ಹಣ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಲಕ್ಷ ಐವತ್ತೇಳು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ. ಅನುದಾನ ಬಿಡುಗಡೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಹಣ ಜಮಾ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಲಕ್ಷ ನಲವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರು ರೂಪಾಯಿ. ಅನುದಾನ ಬಿಡುಗಡೆ ಮೊಟ್ಟೆ ಮತ್ತು ಸಕ್ಕರೆ ಹಣ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರದ ಎರಡುನೂರ ಇಪ್ಪತ್ತೆಂಟು ರೂಪಾಯಿ. ಒಟ್ಟು ಬಡ್ಡಿ ಮೊತ್ತ ಐವತ್ತು ಸಾವಿರದ ಇನ್ನೂರ ತೊಂಬತ್ತಾರು. ಹೀಗೆ ಒಟ್ಟು ಬಿಡುಗಡೆಯಾದ ಅನುದಾನ ಮೊತ್ತ ಮೂವತ್ತಾರು ಲಕ್ಷ ಒಂಬತ್ತು ಸಾವಿರದ ಐದು ರೂಪಾಯಿ. ಇದರಲ್ಲಿ ಬಳಕೆಯಾದ ವಿವರ: ಮೊಟ್ಟೆ, ಬಾಳೆಹಣ್ಣು ಮತ್ತು ಶೇಂಗಾ ಚಿಕ್ಕಿಗಾಗಿ ಐದು ಲಕ್ಷ ಮೂವತ್ತೊಂಬತ್ತು ಸಾವಿರದ ನೂರ ಅರವತ್ತೇಳು ರೂಪಾಯಿ. ಅನುದಾನ ಬಿಡುಗಡೆಯಾದ ಮೊತ್ತ ಪರಿವರ್ತನಾ ಅನುದಾನ ಅಂದರೆ ಗ್ಯಾಸ್ ಸಿಲಿಂಡರ್ಗಾಗಿ ಒಂದು ಲಕ್ಷ ಹದಿನೇಳು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು, ತರಕಾರಿ ಸಾದಿಲ್ವಾರ್ಗಾಗಿ ಮೂರು ಲಕ್ಷ ಐವತ್ತಾರು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತು, ಸಕ್ಕರೆ ಸಾದಿಲ್ವಾರ್ಗಾಗಿ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಲವತ್ತ್ಮೂರು ಸಾವಿರದ ನಾಲ್ಕು ರೂಪಾಯಿ, ಬ್ಯಾಂಕ್ ಚಾರ್ಜಸ್ ನೂರ ಹದಿನೆಂಟು, ಇತರೆ ಖರ್ಚು ನಾಲ್ಕು ಸಾವಿರದ ಎಂಟುನೂರು. ಹೀಗೆ ಒಟ್ಟು ಖರ್ಚಾದ ಮೊತ್ತ ಹತ್ತು ಲಕ್ಷ ಅರವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೆರಡು ಹಾಗೂ ಬಾಕಿ ಉಳಿದ ಅನುದಾನ ಮೊತ್ತ ಇಪ್ಪತ್ತೈದು ಲಕ್ಷ ತೊಂಬತ್ತೇಳು ಸಾವಿರದ ಐದುನೂರ ಒಂಬತ್ತು ಪಾಯಿಂಟ್ ಎಪ್ಪತ್ತೈದು ಪೈಸೆ. ಮಕ್ಕಳಿಗೆ ವಿತರಿಸುತ್ತಿರುವ ಆಹಾರದ ಗುಣಮಟ್ಟ ಮತ್ತು ಪ್ರಮಾಣ. ಸೋಮವಾರದಿಂದ ಶನಿವಾರದವರೆಗೆ ಅನ್ನ, ಸಾಂಬಾರು, ಮೊಟ್ಟೆ, ಉಪ್ಪಿನಕಾಯಿ ಹಾಗೂ ಪ್ರತಿ ಗುರುವಾರ ಪಲಾವ್ ನೀಡುತ್ತಿರುವುದು ವಿದ್ಯಾರ್ಥಿಗಳ ಸಂದರ್ಶನ ವೇಳೆಯಲ್ಲಿ ಗಮನಿಸಲಾಗಿದೆ. ಹಾಜರಾದ ಮಕ್ಕಳಿಗೆ ಅನುಗುಣವಾಗಿ ತರಕಾರಿ ಬಳಸುತ್ತಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಲಭ್ಯವಿರುವ ಸೌಲಭ್ಯಕ್ಕೆ ಅನುಗುಣವಾಗಿ ರುಚಿ ರುಚಿಯಿಂದ ಕೂಡಿರುವ ಆಹಾರ ವಿತರಿಸಲಾಗುತ್ತಿರುವುದನ್ನು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲಾ ಮಕ್ಕಳಿಗೆ ವಿತರಿಸುವ ಮಧ್ಯಾಹ್ನ ಉಪಹಾರ ಯೋಜನೆ ಆಹಾರದಲ್ಲಿ ಪೌಷ್ಟಿಕಾಂಶದ ಲಭ್ಯತೆ. ಫಲಾನುಭವಿ ಮಕ್ಕಳಿಗೆ ವಿತರಿಸುತ್ತಿರುವ ಆಹಾರದ ವಿಧಗಳು ಅನ್ನ, ತರಕಾರಿಯುಕ್ತ ಸಾಂಬಾರು, ಉಪ್ಪಿನಕಾಯಿ ಹಾಗೂ ಪ್ರತಿ ಗುರುವಾರ ಪಲಾವ್ ಮತ್ತು ಬಾಳೆಹಣ್ಣು ಹಾಗೂ ಮೊಟ್ಟೆ ನೀಡುತ್ತಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಮಕ್ಕಳಿಗೆ ವಿತರಿಸುತ್ತಿರುವ ಆಹಾರವು ವಿವಿಧ ಬಗೆಯ ತರಕಾರಿ, ಬೇಳೆಕಾಳುಗಳು, ಸ್ಥಳೀಯವಾಗಿ ಬೆಳೆದ ತರಕಾರಿಗಳನ್ನು ಹೊಂದಿದೆಯೇ? ಹೌದು. ಬದನೆಕಾಯಿ, ಹೀರೆಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಪಾಲಕ್ ಸೊಪ್ಪು, ಆಲೂಗಡ್ಡೆ, ನವಲುಕೋನ್, ಕುಂಬಳಕಾಯಿ, ಟೊಮೆಟೊ, ಸೋರೆಕಾಯಿ ಹಾಗೂ ನುಗ್ಗೆಕಾಯಿ ಬಳಸುತ್ತಿರುವುದನ್ನು ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಲಾಗಿದೆ. ಹಾಜರಾದ ಶೇಕಡ ಎಂಬತ್ತ ಎರಡರಷ್ಟು ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟವನ್ನು ಖುಷಿಯಿಂದ ಸೇವನೆ ಮಾಡುತ್ತಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಉಳಿದ ಶೇಕಡ ಹದಿನೆಂಟರಷ್ಟು ಮಕ್ಕಳು ಕುಸ್ತಿ ಕ್ರೀಡಾ ಶಾಲೆಯಲ್ಲಿ ಊಟ ಸೇವಿಸುವುದು ಮತ್ತು ಅನಾರೋಗ್ಯದ ಕಾರಣ ಊಟ ಸೇವಿಸದೇ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲಾ ಅಡುಗೆ ಕೇಂದ್ರದಲ್ಲಿ ಮೂಲಭೂತ ಸೌಕರ್ಯಗಳ ಲಭ್ಯತೆ, ಅಡುಗೆ ಕೋಣೆ, ದಾಸ್ತಾನು ಕೊಠಡಿ ಮತ್ತು ಅಡುಗೆ ಪಾತ್ರೆ ಪರಿಕರಗಳು. ಶಾಲಾ ಅಡುಗೆ ಕೋಣೆಯು ಗಾಳಿ, ಬೆಳಕು, ನೀರಿನ ವ್ಯವಸ್ಥೆಯಿಂದ ಕೂಡಿರುವುದು ಗಮನಿಸಲಾಗಿದೆ. ಆದರೆ ಅಡುಗೆ ಕೋಣೆಗೆ ಪ್ರಸಕ್ತ ಸಾಲಿನಲ್ಲಿ ಸುಣ್ಣ ಬಣ್ಣ ಬಳಿದಿರುವುದಿಲ್ಲ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ದಾಸ್ತಾನು ಕೊಠಡಿಯಲ್ಲಿ ಆಹಾರ ಧಾನ್ಯಗಳು ಇಡುವಷ್ಟು ಸ್ಥಳಾವಕಾಶ ಇಲ್ಲದ ಕಾರಣ ಕೆಲವೊಂದು ತರಗತಿ ಕೊಠಡಿಯಲ್ಲಿ ಆಹಾರ ಧಾನ್ಯಗಳು ಸಂಗ್ರಹಿಸಿಟ್ಟಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ.
ದಾಸ್ತಾನು ಕೊಠಡಿಯಲ್ಲಿ ಅಕ್ಕಿ ಮೂವತ್ತೈದು ಕ್ವಿಂಟಲ್ ಐವತ್ತು ಕೆ ಜಿ, ಬೇಳೆ ಹನ್ನೆರಡು ಕ್ವಿಂಟಲ್, ಎಣ್ಣೆ ಇನ್ನೂರ ಎಪ್ಪತ್ತು ಲೀಟರ್, ಗೋಧಿಲ ಹಾಗೂ ಹಾಲಿ ಹಾಲು ಏಳ್ನೂರ ಇಪ್ಪತ್ತು ಕೆ ಜಿ ದಾಸ್ತಾನು ಕೊಠಡಿಯ ಸ್ಥಳ ಪರಿಶೀಲನೆ ಸಂದರ್ಭದಲ್ಲಿ ಲಭ್ಯವಿರುವುದನ್ನು ಗಮನಿಸಲಾಗಿದೆ. ಉತ್ತಮವಾದ ಅಡುಗೆ ಪರಿಕರಗಳನ್ನು ಲಭ್ಯವಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲಾ ಅಡುಗೆ ಕೇಂದ್ರವು ಸುರಕ್ಷಿತ, ಸ್ವಚ್ಛತೆ ಹಾಗೂ ನೈರ್ಮಲ್ಯದಿಂದ ಕೂಡಿದ ಪರಿಸರ ಪರಿಸರದಲ್ಲಿ ಸ್ಥಾಪಿತವಾಗಿದ್ದು ನಿರ್ವಹಣೆಯಾಗುತ್ತಿರುವುದು ಗಮನಿಸಲಾಗಿದೆ. ಅಡುಗೆ ಕೇಂದ್ರದಲ್ಲಿ ಸಿದ್ಧಪಡಿಸುವ ಆಹಾರವು ಶುಚಿತ್ವ ಮತ್ತು ಸುರಕ್ಷತೆಯಿಂದ ಕೂಡಿರುವುದು ಗಮನಿಸಲಾಗಿದೆ. ಶಾಲಾ ಅಡುಗೆ ಕೇಂದ್ರದಲ್ಲಿ ಎಲ್ ಪಿ ಜಿ ಇಂಧನ ಬಳಸುತ್ತಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದಂಥ ಗುಣಾತ್ಮಕ ಅಂಶಗಳು: ದಾಖಲಾದ ಒಟ್ಟು ಮಕ್ಕಳಲ್ಲಿ ಹಾಜರಾದ ಎಲ್ಲ ಮಕ್ಕಳು ಉತ್ತಮವಾಗಿ ಊಟ ಸೇವಿಸುತ್ತಿರುವುದು ಗಮನಿಸಲಾಗಿದೆ. ಊಟವು ರುಚಿ ಶುಚಿಯಿಂದ ಕೂಡಿರುವುದು ಗಮನಿಸಲಾಗಿದೆ. ಶಾಲಾ ಅಡುಗೆ ಕೋಣೆಯು ಸ್ವಚ್ಛತೆ ಹಾಗೂ ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ಮಕ್ಕಳು ಊಟ ಮಾಡಿದ ಕೈ ಹಾಗೂ ತಟ್ಟೆಗಳನ್ನು ತೊಳೆಯುವ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ಗಳನ್ನು ಸಂಗ್ರಹಿಸಿ ಪಶುಪಾಲಕರಿಗೆ ಅಂದರೆ ದನಕರುಗಳಿಗೆ ನೀಡುತ್ತಿರುವುದು ಗಮನಿಸಲಾಗಿದೆ. ದಾಸ್ತಾನು ಕೊಠಡಿ ಲಭ್ಯವಿರುವ ಸ್ಥಳದಲ್ಲೇ ಧಾನ್ಯಗಳನ್ನು ಉತ್ತಮವಾಗಿ ಸಂಗ್ರಹಿಸಿ ಇಟ್ಟಿರುವುದು ಗಮನಿಸಲಾಗಿದೆ. ಋಣಾತ್ಮಕ ಅಂಶಗಳು: ಮಕ್ಕಳು ಸಾಮೂಹಿಕವಾಗಿ ಕುಳಿತು ಊಟ ಮಾಡ ಭೋಜನಾಲಯದ ವ್ಯವಸ್ಥೆ ಇಲ್ಲ ಇರುವುದಿಲ್ಲ. ಶಾಲೆಯಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆಯ ಲೋಗೋ ಅಳವಡಿಸಿರುವುದಿಲ್ಲ ಹಾಗೂ ಮಧ್ಯಾಹ್ನದ ಉಪಹಾರ ಯೋಜನೆಯ ಮಾಹಿತಿ ಫಲಕ ಅಳವಡಿಸಿರುವುದಿಲ್ಲ. ಪ್ರತಿದಿನ ಮಕ್ಕಳ ಹಾಜರಾತಿ ವಿವರ ಅಡುಗೆ ಕೇಂದ್ರದಲ್ಲಿ ನಿರ್ವಹಿಸಿರುವುದಿಲ್ಲ. ಅಡುಗೆ ಕೋಣೆಗೆ ಪ್ರಸ್ತುತ ಸಾಲಿನಲ್ಲಿ ಸುಣ್ಣ ಬಣ್ಣ ಬಳಿಯದೇ ಇರುವುದು ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಸಂಗ್ರಹಿಸಿಡಲು ದಾಸ್ತಾನು ಕೊಠಡಿಯಲ್ಲಿ ಸ್ಥಳಾವಕಾಶ ವ್ಯವಸ್ಥೆ ಇಲ್ಲದೆ ಇರುವುದು ಗಮನಿಸಲಾಗಿದೆ. ಜಾಗದ ಕೊರತೆ, ಮೊಟ್ಟೆ ಬೇಯಿಸುವಾಗ ಮೊಟ್ಟೆ ವಾಸನೆಯಿಂದ ಶಾಲಾ ಆವರಣದಲ್ಲಿ ತೊಂದರೆ ಉಂಟಾಗುತ್ತಿದೆ ಎಂದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ತಿಳಿದುಕೊಂಡಿರುತ್ತೇವೆ. ಇಲ್ಲಿ ಐದು ಜನ ಅಡುಗೆ ಸಹಾಯಕ ಸಂಖ್ಯೆಗೆ ಅನುಗುಣವಾಗಿ ಅಡುಗೆ ಸಹಾಯಕರು ಇರುವುದಿಲ್ಲ. ಮೂರು ಅಡುಗೆ ಸಹಾಯಕರ ಕೊರತೆ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಮಕ್ಕಳಿಗೆ ಕೊಠಡಿಗಳ ಸ್ಥಳದ ಅಭಾವವಿರುತ್ತದೆ. ಮಕ್ಕಳಿಗೆ ಆಟವಾಡಲು ಸುಸು ಸುಸಜ್ಜಿತವಾದ ಆಟದ ಮೈದಾನ ಇರುವುದಿಲ್ಲ. ಸ್ಥಳದ ಅಭಾವ ಇರುವುದರಿಂದ ಪೌಷ್ಟಿಕ ತೋಟ ನಿರ್ಮಾಣ ಮಾಡದೇ ಇರುವುದನ್ನು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ.
ಶಾಲೆಯ ಪಕ್ಕದಲ್ಲಿ ತಮಾಷಾ ಹೋಟೆಲ್ ಹಾಗೂ ತರಕಾರಿ ಅಂಗಡಿಗಳಿದ್ದು ಶಾಲೆಯ ರಸ್ತೆಯನ್ನು ಆವರಿಸಿಕೊಂಡಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ತುಂಬ ತೊಂದರೆ ಉಂಟಾಗುತ್ತದೆ. ಶಾಲೆಯ ಒಳಗಿನ ವಾತಾವರಣ ವಾತಾವರಣ ಸ್ವಚ್ಛವಾಗಿದ್ದು ಶಾಲೆಯ ಬಾಗಿಲಲ್ಲಿ ಹಾಗೂ ಗಟಾರ ಸ್ವಚ್ಛತೆ ಇರುವುದಿಲ್ಲ ಎಂದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಹಾಗೂ ಪೋಷಕರ ಶಿಕ್ಷಕರ ಸಂದರ್ಶನದ ಸಮಯದಲ್ಲಿ ತಿಳಿಸಿರುತ್ತಾರೆ. ಸ್ವಚ್ಛತಾ ಸಿಬ್ಬಂದಿಯನ್ನು ಶಾಲೆಯಲ್ಲಿ ಆಯ್ಕೆ ಮಾಡಿದರೆ ಉತ್ತಮ. ಶಾಲೆಯಲ್ಲಿ ಸಭಾಭವನದ ಅವಶ್ಯಕತೆ ಇರುವುದನ್ನು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆಯನ್ನು ಮುಖ್ಯ ಶಿಕ್ಷಕರು ನೋಡಿಕೊಳ್ಳುವುದರಿಂದ ಮಕ್ಕಳ ಶಿಕ್ಷಣದ ಕಡೆ ಗಮನ ಹರಿಸಲು ತೊಂದರೆ ಉಂಟಾಗುತ್ತದೆ. ಆದ್ದರಿಂದ ಪ್ರತ್ಯೇಕ ಸಿಬ್ಬಂದಿಯನ್ನು ನೇಮಿಸಿದರೆ ಉತ್ತಮ. ಬೇಡಿಕೆ ಹೆಚ್ಚಾಗುವುದರಿಂದ ಮೊಟ್ಟೆ ಚಿಕ್ಕಿ ಅಂದರೆ ಬೆಲ್ಲದ ಶಿರುವಾಗುವ ಸಾಧ್ಯತೆ ಹಾಗೂ ಬಾಳೆಹಣ್ಣುಗಳಲ್ಲಿ ಗುಣಮಟ್ಟವನ್ನು ಕಾಯ್ದುಕೊಳ್ಳಲು ಸಾಧ್ಯವಾಗಿರುವುದಿಲ್ಲ ಎಂದು ಪಾಲಕರು ಶಿಕ್ಷಕರ ಸಂದರ್ಶನದಲ್ಲಿ ತಿಳಿಸಿರುತ್ತಾರೆ. ಧನ್ಯವಾದಗಳು.